ಬಂಧುವೇ ಹೇಳುತ್ತೀಯೇ ನೀನಿಂತು ಎನ್ನ ಮೇಲಿನ ಅಕ್ಕರೆಯಿಂದಲೇ, ವಂದನೆಗಳು ನೀನೆನ್ನ ಮೇಲೆ ಇರಿಸಿದ ಪ್ರೀತಿಗೆ, ಅದರೀ ನಾನು ಸ್ವೀಕರಿಸಿಹೇ ದೀಕ್ಷೆಯನು ಮುನಿಯಿಂದಲಿ ಸೇವಿಸದಿಹನೆಂದು ನಾನು ಕಾಗೆ ಮಾಂಸವನು ಪ್ರಾಪ್ತವಾದರೆ ಮನುಜನಿಗೆ ವ್ರತಭಂಗದಿಂದ ದುರ್ಗತಿಯು ಲಭಿಸುವುದು. ವ್ರತಪಾಲನೆಯಿಂದ ಸದ್ಗತಿಯು ಬದುಕುವುದಕ್ಕಿಂತಲೂ ವ್ರತಭಂಗಗೊಳಿಸಿ ಸಾಯುವುದೊಳಿತು. ವ್ರತವನು ಪಾಲಿಸಿ ಮುಡಿಯಬಾರದೆಂದಿಗೂ ಎಸೆದದನು ಜಗಿಯಬಾರದೆಂದಿಗೂ ಉಗಿದುದನು. ಅಂತೆಯೇ ನಾನು ಮೀರನೆಂದಿಗೂ ಕೈಗೊಂಡ ವ್ರತವನು. ಎಂತರುಹಿ ಕದುರ ಸಾರನು ನಿಷ್ಠನಾಗಿ ವ್ರತದಲ್ಲಿ ಕೈಗೊಂಡನು ಶ್ರಾವಕರ ಆ ಅಹಿಂಸಾದಿ ಪಂಚಾಣ ವ್ರತಗಳು ಶೀಘ್ರದಲ್ಲಿ ಉಬ್ಬುವಂತೆ ಸಂಪಣವು ಬಿಡದೆ ಉಲ್ಬಣಿಸಲಾ ವಿಚಿತ್ರ ರೋಗವು ಹೊಂದಿನವನು ಮರಣವನು ಬಳಿಕ ಜನಿಸಿದ ನಾರತನಿಷ್ಠ ಕದಿರ ಸಾರನು ದೇವನಾಗಿ ಸೌಧರ್ಮ ಕಲ್ಪದಲ್ಲಿ ನಿರತಿಚಾರ ವ್ರತಾಚರಣೆಯ ಫಲವಾಗಿ ಭೋಗಿಸಿ ಎರಡು ಸಾಗರ ವರ್ಷಗಳವರೆಗೆ ಆ ದಿವ್ಯ ಭೋಗಗಳನ ಶ್ರೇಣಿಕನ ಜೀವವು ಚ್ಯುತವಾಗಿ ಸ್ವರ್ಗದಲ್ಲಿಂದಲೇ ಜನಿಸಿತ ಉಪಶ್ರೇಣಿಕ ದೊರೆ ಮತ್ತಾರಾಣಿ ಸುಪ್ರಭಾರಿಗೆ ಪುತ್ರನಾಗಿ ಅಂತೆ ಬಂದಿಹೆ ನೀನಲ್ಲಿಗೆ ನಿನ್ನೀ ಪುತ್ರ ಅಭಯ ಕುವರನ ಜತೆಗೂಡಿ. ಇಂತೂ ಅರಿತು ತನ್ನ ಪೂರ್ವ ಪೂರ್ವಭವನು ತಣಿಯಲವನ ಕುತೂಹಲ ಕೆಂಡವು ವಂದಿಸಿದನೋ ಗಣಧರನಿಗೆ ಶ್ರೇಣಿಕನು ತಳೆದಿರಲು ಭಕ್ತಿಗಂಧವನು ಅವನ ಹೃದಯ ಪುಷ್ಪವು. ಆ ಮಹಾವೀರ ಮಹಾದರ್ಶನದ ಮೋಕ್ಷ ಕಲ್ಯಾಣ ಸಂಪುಟದ ಶ್ರೇಣಿಕನ ಪಾತ್ರ ಸಂವಿಧಾನ, ಅವನ ಪೂರ್ವಭವದ ಪಾತ್ರ ಸಂವಿಧಾನವನ್ನು ಬಹಳ ಸೋಪಜ್ಞತೆಯಿಂದ ಇಲ್ಲಿ ವರ್ಣಿಸಲಾಗಿದೆ. ಹಾಗೆ ಹೇಳ್ತೇನೆ, ಒಂದು ನೀನು ಹೇಳಿದ ಬಂಧು, ನೀನು ಹೇಳಿದ ಆ ಮಾತುಗಳಿಗೆ ನಾನು ವಂದನೆಯನ್ನು ಹೇಳ್ತೇನೆ. ನೀನು ನನ್ನ ಮೇಲೆ ಇರಿಸಿರ್ತಕ್ಕಂಥ ಪ್ರೀತಿಗೆ ನಾನು ಅಭಾರಿಯಾಗಿದ್ದೇನೆ. ಆದರೆ ನಾನು ಕಾಗೆ ಮಾಂಸವನ್ನು ತಿನ್ನುವ ತಿನ್ನುವುದಿಲ್ಲ. ಆ ವ್ರತಭಂಗದಿಂದ ಈ ದುರ್ಗತಿ ಲಭಿಸಿದೆ. ಆದ್ದರಿಂದ ನಾನು ವ್ರತಭಂಗಗೊಳಿಸಿ ಸಾಯುವುದ ಆ ಒಳಗೆ ಸಾಯುವುದರ ಒಳಗೆ ಆ ನಾನು ಆ ಸದ್ಗತಿಗೋಸ್ಕರವಾಗಿ ನಾನು ರ ನಾನು ಈ ವ್ರತಭಂಗವನ್ನು ನಾನು ಮಾಡೋಕ್ಕಾಗೋದಿಲ್ಲ, ಆದ್ದರಿಂದ ನಾನು ಮಾಡುವುದೂ ಇಲ್ಲ ಅಂತ ಹೇಳಿ ಅವನು ವ್ರತವನ್ನು ನಾನು ಸ್ವೀಕಾರ ಮಾಡಿದ್ದೀನಿ ಅಂತಾನೆ. ಹೀಗೆ ಆ ಶ್ರಾವಕ ಅಹಿಂಸಾ ಆದಿ ಪಂಚಾನುವ್ರತಗಳನ್ನು ಮಾಡಿದರ ನಿಮಿತ್ತವಾಗಿ ಅವನ ವಿಚಿತ್ರ ರೋಗ ಇನ್ನೂ ಕೂಡ ಜಾಸ್ತಿಯಾಗಿ ಮರಣವನ್ನು ಹೊಂದನಂತೆ. ಆ ಸೌಧರ್ಮ ಕಲ್ಪದಲ್ಲಿ ಆ ಅವನು ಜನಿಸಿ ಆ ವ್ರತಾಚರಣೆಯ ಫಲವಾಗಿ ಆ ಸೌಧರ್ಮ ಕಲ್ಪದಲ್ಲಿ ದೇವ ದೇವನಾಗಿ ನಿರತಿಚಾರ ವ್ರತಾಚರಣೆಯ ಫಲವಾಗಿ ಎರಡು ಸಾಗರ ವರ್ಷಗಳು ಆ ದಿವ್ಯ ಭೋಗಗಳನ್ನು ಅವನು ಅನುಭವಿಸ್ತಾನೆ. ಅಲ್ಲಿ ಸ್ವರ್ಗಚ್ಯುತನಾಗಿ ಅವನು ಉಪಶ್ರೇಣಿಕ ದೊರೆ ಮತ್ತು ರಾಣಿ ಸುಪ್ರಭಾರಿಗೆ ಪುತ್ರನಾಗಿ ಅಲ್ಲಿ ಅಭಯಕುಮಾರನ ಜೊತೆ ಬರ್ತಕ್ಕಂಥ ಅಭಯಕುಮಾರನ ಜೊತೆ ನೀನು ಬಂದ ಬಗ್ಗೆಯಲ್ಲಿ ಉಲ್ಲೇಖ ಹೇಳಲಾಗ್ತದೆ. ಹೀಗೆ ಆ ಪೂರ್ವಭವವನ್ನು ಆ ತಣಿಸಲಿಕ್ಕೋಸ್ಕರ ಆ ಗಣಧರನು ಆ ಶ್ರೇಣಿಕನು ಭಕ್ತಿಗಂಧವನ್ನು ಅವನ ಹೃದಯ ಪುಷ್ಪವನ್ನು ಇಲ್ಲಿ ಮಾಡ್ತಕ್ಕಂಥದ್ದನ್ನು ನಾವಿಲ್ಲಿ ಕಾಣ್ತೀವಿ. ಒಟ್ಟಿನ ಭರತೇಶ ಮಹಾವೀರ ಮಹಾದರ್ಶನದ ಮೋಕ್ಷ ಕಲ್ಯಾಣ ಸಂಪುಟ ಅತ್ಯಂತ ಮನೋಜ್ಞ.